ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಂ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ 180 ಗದ್ಯಗಳಾಗಿದೆ. 180 ಎಂಬುದು ಸಕಲ ಶಾಸ್ತ್ರದ ಪ್ರಮೇಯ ರೂಪವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದರಿಂದ ನಮ್ಮ ದೇಶದಲ್ಲೇ ನಮ್ಮ ದೇಹದಲ್ಲೇ ಆಗತಕ್ಕಂಥ ವಾಸುದೇವನನ್ನು ತಿಳಿಯುವ ಕ್ರಮವನ್ನು ತಿಳಿಸಿದ್ದಾರೆ. ಪುರಾಣ ಅಂದರೆ ಈ ಶರೀರ ಅಥವಾ ಈ ದೇಶದಲ್ಲಿ ಪುರುಷೋತ್ತಮನಾದ ಭಗವಂತ ಯಾವ ಅವತಾರವನ್ನು ಮಾಡಿ ಯಾವ ಜ್ಞಾನವನ್ನು ಹೇಗೆ ಪ್ರಸಾರ ಮಾಡಿದ್ದಾನೆ ಎಂಬ ತಿಳಿಯುವ ಪ್ರಕ್ರಿಯೆ ಪುರಾಣ ಪುರುಷೋತ್ತಮ ಎಂಬುದು. ನಾವು ಇಂದು ಇದ್ದೇವೆ ಎಂದರೆ ನಿನ್ನೆ ಇದ್ದೇ ಇದ್ದೇವು, ಮೊನ್ನೆ ಮತ್ತೂ ಇದ್ದೇವು ಎಂಬತಕ್ಕಂಥದ್ದನ್ನು ನಿಶ್ಚಲವಾಗಿ ನಾವು ತಿಳಿಯುತ್ತಾ ಇದ್ದೇವೆ. ಹೀಗೆ ಅನಾದಿ ಕಾಲದಿಂದ ನಾವು ಇದ್ದೇವೆ ಎಂಬುದನ್ನು ತೋರಿಸುವುದಕ್ಕೆ ಪುರಾಣ ಎಂದ ಹೆಸರು. ಭಗವಂತನಿದ್ದನು ಬಿಂಬರೂಪನಿಲ್ಲ, ಅವನು ಪುರುಷೋತ್ತಮನೆಂಬ ಹೆಸರಿಂದ. ಆದ್ದರಿಂದ ಎಲ್ಲ ಜೀವರು ಅನಾದಿಯಾಗಿ ಇದ್ದೆವು. ಹೇಗಿದ್ದೆವು, ಯಾವ ಕಾಲದಲ್ಲಿ ಯಾವ ದೇಶದಲ್ಲಿ ಹೇಗಿದ್ದೆವು ಎಂಬ ತೋರಿಸೋದಕ್ಕೆ ಮುಂದಿನ ಬ್ರಹ್ಮಪುರಾಣದ ವಾಕ್ಯ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದನ್ನು ಶ್ರೀ ವೇದವ್ಯಾಸ ದೇವರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ವೇದವ್ಯಾಸರ ಅಭಿಪ್ರಾಯವನ್ನೇ ಶ್ರೀ ಪುರಂದರದಾಸರು ತಿಳಿಸಿಕೊಟ್ಟು ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಸಕಲ ಪುರಾಣದ ಚಿಂತನೆಯನ್ನು ಮಾಡಿ ತಿಳಿದುಕೊಳ್ಳಿ ಎಂಬ ಗುಟ್ಟನ್ನು ಬಹಿರಂಗ ಮಾಡಿದ್ದಾರೆ. ಮುಂದಿನ ವಾಕ್ಯ, ಜ್ಞಾನಾನಂದಾತ್ಮಕೋ ದೇಹ ಋಷಭಸ್ಯ ಮಹಾತ್ಮನಃ ತಾದೃಶಾನೇವ ಮನಸ ಕ್ರಮಶೋ ಕುಟಚಾಚಲೇ.
ದವಾಗ್ನಿಮನುಷ್ಯಾತ ತತ್ರ ಸಂಪ್ರದಹ ಜಗತ್ ಏವಂ ಅಗ್ನೇ ಅಭಿವ್ಯಕ್ತಸ್ಥೋ ವಿಷ್ಣು ಸನಾತನ ವೃಷಭದ್ವೇನ ಸಂಗೋಪ್ಯ ಧರ್ಮಾನದ್ಯಾಪಿ ತತ್ರ ಕಃ ಅಸ್ಯೇಷ ವಾಸುದೇವಾತ್ಮ ವಾಸುದೇವೋಹಮಿತ್ಯಜಃ ಸದಾ ಸ್ಥಿತಃ ಸ್ಥಿತಿಂ ತಾಂ ತು ಶುಶ್ರಾವ ಆಹ ದುರಾತ್ಮವಾನ್ ಪೂರ್ವಂತ ಪೌಂಡ್ರಕೋ ನಾಮ ವಾಸುದೇವ ಸುದುರ್ಮತಿ ಜಾತಿಸ್ಮರೋ ದ್ವಿಧಾಶಾಸ್ತ್ರಂ ಪಾಷಂಡಂ ನಿರ್ಮಮೇ ನೃಪ ಏಕಂ ತು ವಾಸುದೇವಾಖ್ಯಂ ವಾಸುದೇವೋಹಮಿತ್ಯಪಿ ಕುಸ್ಥಿತಂ ವಾಸುದೇವಾತ್ ತತ್ಪ್ರತಿಪಾದಕಾತ್ಮನಃ ಲೋಕಾರ್ಥೇ ಚ ಪರಮಿತಿ ಚಕಾರ ಹರತನಾಮಕಂ ತತ್ಪ್ರಶಿಷ್ಯ ಕ್ರಮೋ ನಾಮ ನಾಜಾನಂ ತನ್ಮತಂ ಪರಂ ವಾಸುದೇವಾತ್ಮಕಂ ಸರ್ವಜೀವಾನಂ ಅವದತ್ಕುದಿ ಕ್ರಮಾಖ್ಯಶಾಸ್ತ್ರಂ ಅಕರೋದ್ ಅಭೇದ ಪ್ರತಿಪಾದಕಂ ಕುಶಾಸ್ತ್ರಂ ಸರ್ವವೇದಾನಂ ವಿರುದ್ಧಂ ತಾಮಸಾಲಯಂ ತದ್ದೃಷ್ಟಾದ್ಯಾಪಿ ವರ್ತಂತೆ ವರ್ತಿಷ್ಯಂತಿ ತಥೋ ಕಲೌ ಅಶೌಚ ಅವ್ರತಾಚಾರ ವಾಸುದೇವ ಅಹಮಿತ್ಯಪಿ ಎಂಬುದು ಬ್ರಹ್ಮಪುರಾಣದಲ್ಲಿ ಶ್ರೀ ಪುರಂದರದಾಸರು ಉಪದೇಶ ಮಾಡಿರತಕ್ಕಂಥ ಪುರಾಣ ಪುರುಷೋತ್ತಮ ವ್ಯಾಖ್ಯಾನ ರೂಪ ಶ್ರೀ ವೇದವ್ಯಾಸ ದೇವರು ವೃಷಭರೂಪ ಪರಮಾತ್ಮ ಹೇಗೆ ಮಾಡಿ ತೋರಿಸಿದ ಈ ದೇಶದಲ್ಲಿ ಇಂದಿನ ಜನರು ಕಲಿಯುಗದಲ್ಲಿ ನಾನಾ ರೀತಿಯಲ್ಲಿ ಅಜ್ಞಾನ ಪರವಶರಾಗಿರುವುದಕ್ಕೆ ಕಾರಣವೇನು? ಇದೇ ಪುರಾಣ ಅಂತ ಹೆಸರು. ಇಲ್ಲಿ ಭಗವಂತ ವಾಸುದೇವ ಅಂದರೆ ಪುರುಷೋತ್ತಮ ಯಾವ ರೀತಿಯಲ್ಲಿ ತನ್ನ ಲೀಲೆಯನ್ನು ತೋರಿಸಿದನು, ನಾವು ಇಂದು ಅದರಿಂದ ಏನನ್ನು ಪಡೆದುಕೊಳ್ಳಬೇಕು, ತಿಳಿದುಕೊಳ್ಳಬೇಕು ಎಂಬುದೇ ಇದರ ತಾತ್ಪರ್ಯ. ಇದು ಭಾಗವತ ತಾತ್ಪರ್ಯದಲ್ಲಿ 5ನೇ ಸ್ಕಂದ 6ನೇ ಅಧ್ಯಾಯದ 11ನೇ ಶ್ಲೋಕಕ್ಕೆ ಶ್ರೀಮದಾನಂದ ತೀರ್ಥರು ಉದಯಿಸಿದ್ದಾರೆ. ಪಂಚಮ ಸ್ಕಂದ ಎಂಬುದೇ ಗದ್ಯ ರೂಪವಾಗಿ ವಿವರಿಸಿರ್ತಕ್ಕಂಥದ್ದು ಶ್ರೀ ವೇದವ್ಯಾಸ ದೇವರು. ಈ ಪಂಚಮ ಸ್ಕಂದ ಗದ್ಯ ರೂಪವೇ ಪುರಂದರದಾಸರಿಗೆ ಗದ್ಯ ರೂಪದಲ್ಲಿ ರಚಿಸಬೇಕೆಂಬ ಪ್ರೇರಣೆ ಕೊಟ್ಟಿದ್ದು ಎಂಬುದು ನಾವು ಅತಿ ಸ್ಪಷ್ಟವಾಗಿ ತಿಳಿಯಬಹುದು. ಯಾರೇ ಕೇಳಿದರೂ ಪಂಚಮ ಸ್ಕಂದ ಅಂತ ಕೇಳಿದ ಕೂಡಲೇ ಅದು ಗದ್ಯ ರೂಪ ಎಂದು ಹೇಳುತ್ತಾರೆ. ಪ್ರಸ್ತುತ ನಾವು ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥದ್ದು ದಾಸರ ಗದ್ಯ ಎಂದೇ ಪ್ರತೀತಿಯಾಗಿದೆ. ಆದ್ದರಿಂದ ಗದ್ಯ ಎಂಬ ಶಬ್ದದಿಂದಲೇ ಪಂಚಮ ಸ್ಕಂದದ ಒಟ್ಟು ಹೃದಯ, ಅದರಲ್ಲಿ ಹೇಳಿರ್ತಕ್ಕಂಥ ತಾತ್ಪರ್ಯವನ್ನು ತಿಳಿಯಿರಿ ಎಂಬುದು ಪುರಾಣ ಪುರುಷೋತ್ತಮ ಎಂಬ ಗದ್ಯದಿಂದ ಇಲ್ಲಿ ನಮಗೆ ತಿಳಿದು ಬರುತ್ತದೆ. ಪಂಚಮ ಸ್ಕಂದದಲ್ಲಿ ಶ್ರೀ ವೇದವ್ಯಾಸ ದೇವರು ಕೇವಲ ವಿಷ್ಣು ವೈಷ್ಣವರ ಅನುಗ್ರಹ ರೂಪವನ್ನು ಹೇಗೆ ಪಡೆದುಕೊಳ್ಳುತ್ತಾರೆ ವೈಷ್ಣವರು, ವಿಷ್ಣು ಹೇಗೆ ತ್ರಿವಿಧ ಜೀವರಿಗೆ ಜ್ಞಾನವನ್ನು ಗೋಚರಿಸುತ್ತಾನೆ ಮತ್ತು ಜ್ಞಾನವಂತರು ಕಲಿಯುಗದಲ್ಲಿ ಹೇಗಿರಬೇಕು ಎಂಬ ದಿನಚರಿಯನ್ನು ತೋರಿಸಿಕೊಟ್ಟಂತಹ ಪ್ರಮೇಯ ಭಾಗವಾಗಿದೆ. ವಿಹಿತಃ ಯಸ್ಯ ಯೋ ಧರ್ಮ ವಿಷ್ಣುನ ಪ್ರಭವಿಷ್ಣುನ ತೇನ ಮುಕ್ತಿ ಭವೇತ್ ತಸ್ಯ ತಂ ಗುರುವೇದ ಸರ್ವವಿತ್ ಎಂಬ ಪ್ರವೃತ್ತ ಸಂಹಿತೆಯಲ್ಲಿ ತಿಳಿಸಲ್ಪಟ್ಟಿದೆ. ವಿಹಿತವಾದ ಧರ್ಮಾಚರಣೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು ಅತೀ ಮುಖ್ಯವಾಗಿದೆ. ಆದರೆ ಕಲಿಯುಗದಲ್ಲಿ ಎಲ್ಲರೂ ವಿಹಿತ ಧರ್ಮಾಚರಣೆಯನ್ನು ಬಿಟ್ಟು ತಮ್ಮ ಮನಸ್ಸಿಗೆ ಬಂದಂತೆ ಧರ್ಮಾಚರಣೆಯನ್ನು ಮಾಡಿಕೊಂಡಿರುತ್ತಾರೆ. ಆದ್ದರಿಂದ ಕಲಿಯುಗದ ಜನರಲ್ಲಿ ನಿಶ್ಚಿತವಾದ ಜ್ಞಾನ ಅನ್ನೋದು ಬರುವುದಿಲ್ಲ. ಹಾಗಾದರೆ ಇವರ ಗತಿ ಏನು ಎಂಬುದನ್ನು ವಿಶೇಷವಾಗಿ ನಮಗೆ ಚಿಂತನೆ ಮಾಡಿಸಿದ ಶ್ರೀಮದಾನಂದ ತೀರ್ಥರು, ದುಷ್ಟಾನಂ ಮೋಹನಾರ್ಥಾಯ ಯಜ್ಞಮಿಂದ್ರ ಪದೇ ಸ್ಥಿತಃ ಪಸ್ಪಶ್ಯ ಋಷಭಯನೇವ ಸ್ವರೂಪೇಣ ಹರಿಸ್ವಯಂ. ವರಾಹ ಪುರಾಣದಿಂದ ಶ್ರೀ ವೇದವ್ಯಾಸ ದೇವರೇ ತಿಳಿಸಿದಂಥ ದುಷ್ಟರಿಗೆ ಮೋಹನಾರ್ಥಕವಾಗಿ ಋಷಭದೇವರ ಅವತಾರ ಮಾಡಿದ್ದಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳಿ ಎಂಬ ಆದೇಶವನ್ನು ಶ್ರೀಮದಾನಂದ ತೀರ್ಥರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಏನು ತಿಳಿದುಕೊಳ್ಳಬೇಕು ಎಂಬುದನ್ನು ಸ್ಪಷ್ಟವಾದ ವಾಕ್ಯದಿಂದ ತಿಳಿಸಿಕೊಡ್ತಾ ಇದ್ದಾರೆ. ಹರೌ ಗುರೌ ಮಯಿ ಭಕ್ತ್ಯಾನುವೃತ್ಯ ವಿತೃಷ್ಟಯ ದ್ವಂದ್ವ ಅತೀತಕ್ಷಯ ಚ ಸರ್ವತ್ರ ಭೂತೋ ವ್ಯಸನಾತ್ ಆತ್ಮ ಜಿಜ್ಞಾಸಾಯ ತಪಸಾಯಿಹ ನಿವೃತ್ತ. ಮುಖ್ಯವಾಗಿ ಹರಿಗುರುಗಳಲ್ಲಿ ಭಕ್ತಿ, ವೇದ ಅನುಸಾರವಾಗಿ ಆಚರಣೆ ಮತ್ತು ದ್ವಂದ್ವ ತಿತಿಕ್ಷಾ, ಸುಖ ದುಃಖವನ್ನು ಸಮವಾಗಿ ಕಾಣುವುದು ಮತ್ತು ಲೌಕಿಕ ಸುಖಕ್ಕೆ ಬಾಗದಿರುವುದು, ಇದು ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕು. ಸರ್ವಸ್ವಾದುತ್ತಮೋ ವಿಷ್ಣು ಹಿದಿ ಜ್ಞಾನಮುದಾಹೃತಂ ಪ್ರತಿಜೀವಂ ಏನ ಮುಕ್ತಿ ತದ್ವಿಜ್ಞಾನಂ ವಿದಾಂಸ ಮತಂ. ಸರ್ವೋತ್ತಮನಾದ ವಿಷ್ಣು ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಅವನ ಅಧೀನದಲ್ಲಿ ನಾವಿದ್ದೇವೆ ಎಂಬುದನ್ನು ಗೌಪ್ಯವಾಗಿ ನೀವು ಆರಾಧನೆ ಮಾಡಿಕೊಳ್ಳಬೇಕು.
ತಸ್ಮಾತ್ ಮಮಂತ ಹೃದಯೇನ ಜಾತಃ ಸರ್ವೇ ಮಹೀಯಾಂಸ ಭುವಂ ಸುನಾಭಂ ಅಕ್ಲಿಷ್ಟ ಬುದ್ಧ್ಯಾ ಭರತಂ ಭಜಸ್ವಂ ಶುಶ್ರೂಷಣಂ ತದ್ವರಣಂ ಪ್ರಜಾನಾಂ. ಭಗವಂತನನ್ನು ಎಲ್ಲಿ ಕಾಣಬೇಕು ಅಂದರೆ ಸರ್ವೇ ಜನ ಶುಶ್ರೂಷ, ಸಾಧು ಜನರ ಸೇವೆಯಲ್ಲಿ ಕಳೆಯಬೇಕು. ಇದನ್ನು ತೋರಿಸಿಕೊಡೋಕ್ಕೋಸ್ಕರವಾಗಿ ದೇವತಾ ತಾರತಮ್ಯವನ್ನು ಉಪದೇಶ ಮಾಡಿದ್ದಾರೆ ಶ್ರೀ ಪುರಂದರದಾಸರು. ಈ ವೇದವ್ಯಾಸರ ವಾಕ್ಯದಿಂದಲೇ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಸರ್ವಾಣಿ ಉದ್ದಿಷ್ಟತೆಯ ಭವದ್ವಿಚರಾಣಿ ಭೂತಾನಿ ಸುತಾ ಧ್ರುವಾಣಿ ಸಂಭಾವಿತಾನಿ ಪದೇ ಪದೇ ವೋ ವಿವ್ಯಕ್ತಃ ದೃಷ್ಟಿಂ ಧೃತ ಅರ್ಹಣಂ ಮೇ. ಅಪರೋಕ್ಷದ ತೀವ್ರತೆಗಾಗಿ ನಾವು ವೈರಾಗ್ಯವನ್ನು ನಾವು ಹೊಂದಿರಬೇಕು. ಏಕೆಂದರೆ ನಮ್ಮ ಅನಂತ ಜನ್ಮಗಳಲ್ಲಿ ಈ ಮನುಷ್ಯ ಜನ್ಮ ಎಂಬುದು ಕೇವಲ ಅಲ್ಪ ಕಾಲದ್ದು. ನಾವು ಇಲ್ಲಿ ಅಲ್ಪ ಕಾಲದಲ್ಲೂ ಸಹ ಪ್ರಾಣಿಗಳಂತೆ ನಾವು ಜೀವಿಸಿಬಿಟ್ಟರೆ ಮನುಷ್ಯನಾಗಿ ಹುಟ್ಟಿದ ಸಾರ್ಥಕತೆಯನ್ನೇ ನಾವು ಕಳೆದುಕೊಳ್ಳುತ್ತೇವೆ. ಮಹದೈಶ್ವರ್ಯ ಸ್ವರೂಪೋ ಹಿ ಭಗವಾನ್ ಋಷಭೋ ಸ್ವರಾಟ್ನ ಐಶ್ವರ್ಯ ಸ್ವಕೀಯಾನಿ ಖ್ಯಾಪಯಾಮಾಸ ಸರ್ವವಿತ್ ಉತ್ತಮಾನಂ ಜ್ಞಾಪನಾರ್ಥಂ ಧರ್ಮತತ್ವಸ್ಯ ಕೇಶವಃ ತೇಷಾಂ ಐಶ್ವರ್ಯಭೋಗೈಃ ಮನಃಶಕ್ತಿ ವ್ರಜೇದ್ ಜದಿ. ಮುಖ್ಯವಾಗಿ ತಮ್ಮ ಮನಸ್ಸನ್ನು ನಿಗ್ರಹ ಮಾಡುವುದರ ಮೂಲಕ ಇಂದ್ರಿಯ ನಿಗ್ರಹ ಸಾಧ್ಯವಾಗುತ್ತದೆ. ಮನಸ್ಸಿಗೆ ಅಧಿಪತಿಯಾದ ಮಹಾರುದ್ರದೇವರ ಆರಾಧನೆ ಮಾಡಿಕೊಳ್ಳಬೇಕು. ಮನಸ್ಸಿನ ಹತೋಟಿಯಲ್ಲಿದ್ದಾಗ ಇಂದ್ರಿಯಗಳ ಹತೋಟಿಯಾಗುತ್ತದೆ. ಈ ಮನಸ್ಸು ಬ್ರಹ್ಮನ ಹತೋಟಿ ಅಂದರೆ ಜ್ಞಾನದಿಂದ, ಧ್ಯಾನದಿಂದ, ನಿಶ್ಚಿತವಾದ ಚಿತ್ತದಿಂದ ಸಾಧ್ಯವಾಗುತ್ತದೆ. ಇದು ಪ್ರಕೃತಿಯಲ್ಲಿರ್ತಕ್ಕಂಥ ಮೂರು ಗುಣಗಳು ಏನಿದೆ ಅದರ ವಿಕಾರ ರೂಪವಾಗಿರುತ್ತದೆ. ಅದನ್ನು ಮೆಟ್ಟಿ ನಿಲ್ಲಬೇಕು. ಈ ಸಂದರ್ಭದಲ್ಲಿ ಯಾವ ವೃಷಭನಾಗಿ ಅವತಾರ ಮಾಡಿದ ಮಹಾವಿಷ್ಣು ಸಾತ್ವಿಕರಿಗೆ ಶುದ್ಧ ಜ್ಞಾನವನ್ನು, ತಾಮಸರಿಗೆ ಅಧೋ ಜ್ಞಾನವನ್ನು ಪ್ರಸಾರ ಮಾಡಿದ್ದಾನೆ. ಅದನ್ನು ಸರಿಯಾಗಿ ತಿಳಿಯಿರಿ ಅಂತ ಹೇಳಿ ವೇದವ್ಯಾಸ ದೇವರು ತಿಳಿಸಿಕೊಟ್ಟಿದ್ದಾರೆ. ಜ್ಞಾನಾನಂದಾತ್ಮಕೋ ದೇಹ ವೃಷಭಸ್ಯ ಮಹಾತ್ಮನಃ ತಾದೃಶ ನೈವ ಮನಸ್ಸ ಕ್ರಮಸ್ಸು ಕುಟಚಾಚಲೆ.
ವೃಷಭದೇವ ಭಗವಂತನೇ ಸಾಕ್ಷಾತ್ ಅಗ್ನಿಯಿಂದ ಹೊರಗೆ ಅಭಿವ್ಯಕ್ತನಾಗಿದ್ದಾನೆ. ಅಂದರೆ ತಾನು ಎಲ್ಲ ಕಡೆ ಇದ್ದರೂ ಸಹ ತಾನು ಕಂಡುಕೊಂಡಿದ್ದಾನಷ್ಟೇ. ತಾನು ವೃಷಭನಿಂದ ಮರೆಮಾಚಿ ಇಂದಿಗೂ ಉಪವನದಲ್ಲಿ ಧರ್ಮಾಚರಣೆ ಮಾಡುತ್ತಿದ್ದಾನೆ. ತಾನೇ ವಾಸುದೇವನಾಗಿರುವುದರಿಂದ ನಾನು ವಾಸುದೇವ ಎಂದು ಕೊಟ್ಟಿದ್ದಾನೆ. ಈ ವಿಷಯದಲ್ಲಿ ನಾವು ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥ ಅದು ಭಗವಂತನ ವಚನವೇ. ನಾವು ನಮ್ಮ ಹೆಸರನ್ನು ಹೇಗೆ ಹೇಳಿಕೊಳ್ಳುತ್ತೇವೆಯೋ ಹಾಗೆ ಭಗವಂತ ನಾನು ವಾಸುದೇವ ಅಹಂ ವಾಸುದೇವೋಸ್ಮಿ ಅಂತ ಹೇಳತಕ್ಕಂಥದ್ದು ಏನು ಅತಿಶಯವಲ್ಲ, ಅದು ಯಥಾರ್ಥವೇ ಆಗಿದೆ. ಅದರಂತೆ ಅಹಂ ಬ್ರಹ್ಮೋಸ್ಮಿ ಎಂಬತಕ್ಕಂಥದ್ದು ಸಹ ಭಗವಂತನ ತಾನು ಪೂರ್ಣ ಎಂಬತಕ್ಕಂಥದ್ದನ್ನು ಹೇಳಿಕೊಳ್ಳುತ್ತಿದ್ದಾನೆ. ಅದು ವೇದವಚನ. ವೇದವಚನ ಅಂದರೆ ಏನು? ವೇದ ಪ್ರತಿಪಾದ್ಯನಾಗಿದ್ದ ಭಗವಂತನ ವಚನ. ಅದನ್ನು ನಾವು ಅವೊಂದೇ ಭಾಷೆಯಲ್ಲಿ ನಾವು ಹೇಳಿದರೆ ಅದು ವಿರುದ್ಧ ಮತವೆನಿಸುತ್ತದೆ. ಇದು ಹಿಂದಿನ ಪೌಂಡ್ರಕ ವಾಸುದೇವ ಇವನು ಅಸುರ ವೃತ್ತಿಯಲ್ಲಿದ್ದರಿಂದ ಅವನು ಎರಡು ಪಾಷಂಡ ಮತಗಳನ್ನು ಸೃಷ್ಟಿಸಿದ. ನಾನೇ ವಾಸುದೇವ ಎಂದು ತಿಳಿದುಕೊಂಡು ಜನರಿಗೂ ಅವನು ಆ ಅಪಖ್ಯಾತಿಯನ್ನು ಪ್ರಸಾರ ಮಾಡಿದ. ಅವನ ಶಿಷ್ಯರು ಕ್ರಮು ಎಂಬತಕ್ಕಂಥವನು ಕಲಿಯುಗದಲ್ಲಿ ದುಷ್ಟಶಾಸ್ತ್ರವನ್ನು ರಚಿಸಿದ. ಆ ದುಷ್ಟಶಾಸ್ತ್ರ ಪರಿಣಾಮವಾಗಿ ಕಲಿಯುಗದಲ್ಲಿ ಎಲ್ಲ ಜನರು ಅಶೌಚಪರರಾಗಿ ವೇದ ವಿರುದ್ಧ ಅನುಯಾಯಿಗಳಾಗಿಯೇ ಜೀವಿಸುತ್ತಾರೆ. ಇದನ್ನು ಎಚ್ಚರಿಸಲು ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ನಾವು ಹುಟ್ಟಿರತಕ್ಕಂಥದ್ದು ದೇಶ ಕಾಲವನ್ನು ನಾವು ಸರಿಯಾಗಿ ತಿಳಿದುಕೊಳ್ಳಬೇಕು. ವಿಶೇಷ ಭಾರತೀಯ ಪುಣ್ಯಂ ಚರೇಯು ಪಾಪಮಪ್ಯತಃ ತಥೈವ ಭಗವದ್ಭಕ್ತಿ ಪೃಥಿವ್ಯಂ ನಾಣ್ಯವರ್ಷಗಃ. ಯಾರು ಮನುಷ್ಯಾಕೃತಿಯಾಗಿ ಹುಟ್ಟಿದ್ದೇವೆಯೋ 9 ದ್ವಾರದಿಂದ ಹಾಗೂ 2 ಪ್ರತ್ಯೇಕ ದ್ವಾರದಿಂದ ಶರೀರವನ್ನು ಭಗವಂತ ಕೊಟ್ಟಿದ್ದಾನೋ ಅದರ ವಿಶೇಷ ಉಪಕಾರವನ್ನು ನಾವು ಸ್ಮರಿಸುತ್ತಾ ಅದರ ಸದುಪಯೋಗವನ್ನು ಮಾಡಿಕೊಳ್ಳಬೇಕು. ಪಶು ಪ್ರಾಣಿಗಳು ಹುಟ್ಟಂದಿನಿಂದ ಇರತಕ್ಕಂತಹ ಬುದ್ಧಿಯೇ ಸಾಯುವ ತನಕವೂ ಇರುತ್ತದೆ. ಅದಕ್ಕೆ ಬುದ್ಧಿ ಎಂಬತಕ್ಕಂಥದ್ದು ಬೆಳೆಯುವುದೇ ಇಲ್ಲ. ಹಾಗೆ ಮನುಷ್ಯರು ಕೇವಲ ಪಶುಗಳಂತೆ ಕೇವಲ ಭೋಗದಲ್ಲೇ ನಾವು ಕೂಡಿದ್ದಾಗ ಅದು ಪಶುವೃತ್ತಿ ಅನಿಸುತ್ತದೆ. ಪಶುವೃತ್ತಿ ಅಂದರೆ ಪಶುವಿನ ಆಕಾರದಲ್ಲಿ ಇರಬೇಕಾ ಅಂತಲ್ಲ. ಪಶುಗಳಿಗೆ ಹೇಗೆ ಬುದ್ಧಿ ಬೆಳೆಯುವುದೇ ಇಲ್ಲವೋ ಹಾಗೆ ಯಾವ ಮನುಷ್ಯರಿಗೆ ಕೇವಲ ಭೋಗದಲ್ಲೇ ಆಸಕ್ತರಾಗಿರುತ್ತಾರೋ ಅವರು ಪಶುಗಳು ಎಂದು ಹೆಸರು. 4 ಕಾಲಿನ ಪಶು ಎಂದು, ಅನೇಕ ಕಡೆ ಶಾಸ್ತ್ರದಲ್ಲೇ ಉಲ್ಲೇಖವಿದೆ. ಕಲಿಯುಗದ ಜನರು ಇದಕ್ಕೆ ಉದಾಹರಣೆಯಂತೆ ಇರುತ್ತಾರೆ. ಇದಕ್ಕೆ ಕಾರಣ ದುರ್ಮತ, ಅಂದರೆ ವೇದ ವಿರುದ್ಧವಾದ ಮತವನ್ನು ವೃಷಭ ಯಾವ ಭಗವಂತನ ಸರಿಯಾಗಿ ತಿಳಿದುಕೊಳ್ಳದೆ ಪೌಂಡ್ರಕ ವಾಸುದೇವ ಮತ್ತು ಕ್ರಮುಕ ಎಂಬ ಅಸುರರು ತಮಗೆ ತಿಳಿದಂತೆ ತಮ್ಮ ಮನಸ್ಸಿಗೆ ಬಂದಂತೆ ವೇದ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡಿ ಜನಗಳ ಮನಸ್ಸನ್ನು ಕೆಡಿಸಿದ್ದಾರೆ. ಕಲಿಯುಗದ ಜನರು ಭೋಗದಲ್ಲಿ ಆಸಕ್ತರಾದ್ದರಿಂದ ಅವರ ಮನಸ್ಸು ಅತಿ ಸೂಕ್ಷ್ಮವಾಗಿದ್ದು ಮತ್ತು ಹದಗೆಟ್ಟಿರುತ್ತದೆ. ಯಾರ ಮನಸ್ಸು ಅವರ ಅಧೀನದಲ್ಲಿರುವುದಿಲ್ಲವೋ ಅವರಿಗೆ ಇಂದ್ರಿಯ ಲೋಲುಪರಾಗಿ ಮನುಷ್ಯ ಶರೀರದಲ್ಲಿ ಕೇವಲ ಭೋಗದ ಆಸೆಯಿಂದ ಪಶುಗಳಾಗಿಯೇ ವರ್ತಿಸಿ ಆ ಮನುಷ್ಯ ಜನ್ಮವನ್ನು ಅನರ್ಥ ಮಾಡಿಕೊಳ್ಳುತ್ತಾರೆ. ಮತ್ತೆ ಮನುಷ್ಯ ಜನ್ಮದ ಪ್ರಾಪ್ತಿ ಬರುವುದು ದುಸ್ಸಾಧ್ಯವಾಗಿ ಎನಿಸುತ್ತದೆ. ಆದ್ದರಿಂದ ಇಲ್ಲಿ ವೃಷಭನಾಮಕ ಪರಮಾತ್ಮ ಜ್ಞಾನವನ್ನು ನಿಮ್ಮಲ್ಲಿ ಗೋಪ್ಯವಾಗಿ ಇಟ್ಟುಕೊಂಡು ಗೋಪ್ಯವಾಗಿ ಉಪಾಸನೆಯನ್ನು ಮಾಡಿ ನಿಮ್ಮ ಜ್ಞಾನದ ಪ್ರಕಾಶವನ್ನು ಅನ್ಯಥಾ ಅಂದರೆ ವಿಪರೀತವಾಗಿ ಕಂಡ ಕಂಡಲ್ಲಿ ಅದನ್ನು ಹೇಳಬೇಡಿ ಮತ್ತು ಆತ್ಮಶಕ್ತಿಯನ್ನು ಬೆಳೆಸಿಕೊಳ್ಳಿ, ಅದನ್ನು ಕಳೆದುಕೊಳ್ಳಬೇಡಿ ಎಂಬ ಹಿತದ ನುಡಿಯನ್ನು ತಿಳಿಸುವುದೇ ಈ ಭಾಗವತದ 5ನೇ ಸ್ಕಂದದ ತಾತ್ಪರ್ಯ ರೂಪವಾಗಿದೆ. ಇದನ್ನು ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ನಮ್ಮ ಪುರಾಣ ಅಂದರೆ ಈ ಶರೀರದ ನಿರ್ಮಾಣವಾದ ಸ್ಥಿತಿ, ಇತಿಹಾಸ ಮತ್ತು ಅದಕ್ಕೆ ಉಪಕರಣವಾದ ಉಪಾದಾನ ಕಾರಣವಾದ ಪ್ರಕೃತಿ, ಮಹತ್ತತ್ವ, ಅಹಂಕಾರ ತತ್ವ, ತೇಜಸ್ಸತ್ವ, ಇಂದ್ರಿಯಾಭಿಮಾನಿಗಳು ಮತ್ತು ಪಂಚಭೂತಗಳು ಇವನ್ನು ನಾವು ಸರಿಯಾಗಿ ತಿಳಿದುಕೊಳ್ಳುವುದರಿಂದ ಜೀವನಿಗೆ ಭಿನ್ನವಾಗಿರತಕ್ಕಂಥ ಇದೆಲ್ಲವೂ ಸಹ ಭಗವಂತನನ್ನು ತಿಳಿಯಲು ಸಹಾಯ ಮಾಡಿದರೆ ಮಾತ್ರ ಅದಕ್ಕೆ ಸಾಧನವೆನಿಸುತ್ತದೆ. ವ್ಯತಿರಿಕ್ತವಾಗಿ ಚಲಿಸಿದಾಗ ಅದು ಅನ್ಯ ಮಾರ್ಗವಾಗಿ ಅನೇಕ ಅನರ್ಥಕ್ಕೆ ಕಾರಣವಾಗುತ್ತದೆ. ಇದು ಪರಮ ರಹಸ್ಯವಾದ ವಿದ್ಯೆಯಾದ್ದರಿಂದ ಪುರಾಣ ಪುರುಷೋತ್ತಮ ಎಂಬುದು ನಮ್ಮ ಪುರುಷ ಅಂದರೆ ಶರೀರ, ಶರೀರದಲ್ಲಿರ್ತಕ್ಕಂಥ ಜೀವ, ಅಲ್ಲಿ ಉತ್ತಮನಾದವನು ಸರ್ವೋತ್ತಮ, ಸರ್ವೋತ್ತಮನ ಪ್ರಜ್ಞೆಯನ್ನು ಸರಿಯಾಗಿ ತಿಳಿದುಕೊಳ್ಳಿ.
ಇಲ್ಲಿ ನಮಗೆ ಯಾರು ಬಂಧುಗಳು, ಬಳಗ ಎಂಬುದು ಯಾರನ್ನು ನಾವು ನಂಬಬಾರದು, ತಿಳಿಯಬಾರದು. ಎಲ್ಲ ಜೀವರು ಭಗವಂತನ ನೇರ ಅಧೀನರಾಗಿರುತ್ತಾರೆ. ಅವನೇ ನಮ್ಮ ಬಿಂಬರೂಪ. ಅವನನ್ನು ಪುರುಷೋತ್ತಮ ಎಂದು ಹೆಸರು. ನಿಮ್ಮ ಬಿಂಬವನ್ನು ಅಧಿಷ್ಠಾನವಾಗಿಟ್ಟುಕೊಂಡು ಅದರ ಅಧೀನವಾಗಿ ನೀವು ಚಲಿಸುವಂತಾಗಿ ಸದಾ ಬಿಂಬ ಉಪಾಸನೆಯಲ್ಲಿ ನೀವು ತಿಳಿದುಕೊಳ್ಳಿ. ಕಲಿಯುಗದ 100 ವರ್ಷ ಎಂಬತಕ್ಕಂಥದ್ದು ಕೆಲವು ಗಳಿಗೆ ಮಾತ್ರದಂತೆ ನಿಮ್ಮ ಇಡೀ ಸಾಧನ ಕಾಲಮಾನದಲ್ಲಿ ಇದು ಅತೀ ಅಲ್ಪವಾದದ್ದು. ಈ ಅಲ್ಪವಾದ ಕಾಲವನ್ನು ನಾವು ಶಿಷ್ಟಾಚಾರದಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಮುಕ್ತಿ ಸಾಧ್ಯ. ನಮಗೆ ಕೊಟ್ಟಿರುವ ಸಕಲ ಇಂದ್ರಿಯಗಳು ಮತ್ತು ನವದ್ವಾರಗಳು ಇದು ಭಗವಂತನನ್ನು ಬರೆಮಾಡಿಕೊಳ್ಳತಕ್ಕಂಥ ದ್ವಾರಗಳಾಗಬೇಕು. ಆದರೆ ನಾವು ಮಲವನ್ನು ಹೊರಗೆ ಹಾಕುತ್ತಿದ್ದೇವೆ. ಮಲವನ್ನು ಹೊರಗೆ ಹಾಕಿ ಅಲ್ಲಿ ನಿರ್ಮಲನಾದ ಭಗವಂತನನ್ನು ಸ್ಥಾಪಿಸಿಕೊಳ್ಳಬೇಕು. ಅದಕ್ಕಾಗಿ ದ್ವಾರದ ನಿರ್ಮಾಣಗಳಾಗಿದೆ. ಆದರೆ ನಾವು ದ್ವಾರದ ನಿರ್ಮಾಣವನ್ನು ಅದರ ಹಿನ್ನೆಲೆಯನ್ನೇ ನಾವು ಅರ್ಥಕೊಂಡಿಲ್ಲ. ಇದನ್ನು ತಿಳಿಸಲು ಸುಗ ಪುರಾಣ ಎಂದು ಪುರಂದರದಾಸ ತಿಳಿಸಿಕೊಟ್ಟಿದ್ದಾರೆ. ನಾವು ಅತಿಥಿ ಅಭ್ಯಾಗತನ್ನು ಸಾಗಿಸಲು ದ್ವಾರವನ್ನು ತೆಗೆದುತ್ತೇವೆ. ಹಾಗೆ ಇಲ್ಲಿ ಜ್ಞಾನ ಸುಜ್ಞಾನ ದೇವತೆಗಳನ್ನು ಆಗಮನಕ್ಕೋಸ್ಕರವಾಗಿ ನಮ್ಮ ದ್ವಾರವನ್ನು ತೆಗೆಯಬೇಕು. ಒಳಗೆ ಸ್ಥಿತನಾಗಿರತಕ್ಕಂಥ ಭಗವಂತನನ್ನು ಆ ದೇವತೆಗಳ ಮೂಲಕ ಕಂಡು ಕೊಂಡಾಡಬೇಕು. ಇದೇ ಗೋಪ್ಯ ವಿಷಯವಾಗಿರುವುದರಿಂದ ಪುರಾಣ ಪುರುಷೋತ್ತಮ ಎಂಬುದು ಮಂತ್ರರೂಪಕವಾಗಿದೆ. ಮಂತ್ರ ಎಂದರೆ ಮಥನಾತ್, ಮಥನದಿಂದ ಉಂಟಾದದ್ದು. ಚಿಂತನ ಅಂದರೆ ಸತತವಾಗಿ ಚಿಂತಿಸತಕ್ಕಂಥದ್ದು ಮಂತ್ರ. ಯಾರು ಈ ಚಿಂತನೆ ಸದಾ ಕಾಲ ಮಾಡುತ್ತಾರೋ ಅವರಿಗೆ ಪುರಾಣ ಪುರುಷೋತ್ತಮ ಅಂದರೆ ತಮ್ಮಲ್ಲೇ ಇರತಕ್ಕಂಥ ಬಿಂಬರೂಪಿ ಆರಾಧನೆಯನ್ನು ಮಾಡುವ ಮಾರ್ಗಕ್ಕಾಗಿ ನವದ್ವಾರಗಳು, ಮತ್ತೆ ಎರಡು ದ್ವಾರಗಳು. ಬ್ರಹ್ಮ ನಾಡಿಯ ಮೂಲಕ ಭಗವಂತನ ದರ್ಶನವನ್ನು ಮಾಡಬಹುದು. ಒಳಗೆ ನಾಡಿಗಳಲ್ಲಿ ಪ್ರಕಾಶಮಯವಾಗಿ ಗೋಚರಿಸುತ್ತದೆ. ಆ ಪ್ರಕಾಶದ ಅನುಭವವನ್ನು ಹೊಂದಬೇಕು. ಈ ಪ್ರಕಾಶ ರೂಪ ಅನುಭವವನ್ನು ಹೊಂದದೇ ಈ ಜನ್ಮವನ್ನು ನಾವು ನಾಶ ಮಾಡಿಕೊಂಡರೆ ಅದು ವ್ಯರ್ಥವೆನಿಸುತ್ತದೆ. ಯಾವ ಪ್ರಾಣಿಗಳಲ್ಲಿಯೂ ಸಹ ನಮ್ಮ ಒಳಗಡೆ ಇರತಕ್ಕಂಥ ಪ್ರಕಾಶ ವಿದ್ಯಮಾನವಾಗುವುದಿಲ್ಲ.
ಮನುಷ್ಯ ಜನ್ಮದಲ್ಲಿ ಮಾತ್ರ ಪ್ರತಿ ಕ್ಷಣವೂ ನಾವು ಆ ಪ್ರಕಾಶವನ್ನು ಅನುಭವಿಸಬಹುದು. ಆ ಪ್ರಕಾಶದಲ್ಲಿ ಭಗವಂತನ ಅಸ್ತಿತ್ವ, ವಾಯುದೇವರ ಅಸ್ತಿತ್ವವನ್ನು ನಾವು ತಿಳಿದುಕೊಳ್ಳಬಹುದು. ಇದರ ವಿಶೇಷ ಚಿಂತನೆಗೆ ಪುರಾಣ ಪುರುಷೋತ್ತಮ ಎಂಬುದು. ಅದಕ್ಕೆ ಪ್ರಣವ ಮತ್ತು ಶ್ರೀಕಾರವನ್ನು ಸೇರಿಸಿ ನಮ ಅಂತ ಹೇಳಿದಾಗ ಅದು ಮಂತ್ರರೂಪಕವಾಗುತ್ತದೆ. ಓಂ ಶ್ರೀ ಪುರಾಣ ಪುರುಷೋತ್ತಮಾಯ ನಮಃ ಎಂಬ ದಿವ್ಯ ಮಂತ್ರವೇ ಇದೆಲ್ಲದರ ಒಟ್ಟು ತಾತ್ಪರ್ಯ ರೂಪವಾಗಿ ಫಲಿಸಬಹುದು. ಇದು ನಮ್ಮ ಅಂತರಂಗ ಶುದ್ಧಿ ರೂಪವಾಗಿದೆ. ಇದನ್ನು ವೃಷಭ ದೇವರು ತಮ್ಮ ಬಾಯಲ್ಲಿ ಕಲ್ಲಿಟ್ಟುಕೊಂಡಂತೆ, ಅಂದರೆ ಏನು ಮಾತನಾಡಬೇಡಿ, ನಿಮಗೆ ಒಳಗಡೆ ಕಾಣುವ ಪ್ರಕಾಶವನ್ನು ಬೇರೆಯವರಿಗೆ ಹಂಚಿಕೊಳ್ಳಬೇಡಿರಿ. ಕಲಿಯುಗದ ಜನರು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದನ್ನು ನಿಮ್ಮ ಜಯಕ್ಕಾಗಿ, ಸಾಧನೆಗಾಗಿ ಬಳಸಿಕೊಳ್ಳಿ. ನಿಮ್ಮ 100 ವರ್ಷ ಎಂಬುದು ಕೇವಲ ಕ್ಷಣಗಳ ಮಾತ್ರ. ಸಂತತಂ ಚಿಂತೆಯೇ ವಿಷ್ಣು ಅಂತಕಾಲ ವಿಶೇಷತಃ. ಈ ರೀತಿಯಲ್ಲಿ ಸಂತತವಾಗಿ ಭಗವಂತ ಧ್ಯಾನ ಮಾಡುವುದರಿಂದ ನಿಮ್ಮ ಅಂತ್ಯಕಾಲ ಬಂದಾಗ ಆ ಭಗವಂತನೇ ಪ್ರಕಟಗೊಳ್ಳುತ್ತಾನೆ. ಅದು ಆಗ ಆನಂದಮಯನಾಗಿ ಯಾವುದು ಅತಿ ದುಃಖ ಎಂದು ವರ್ಣಿಸಾಗಿದೆಯೋ ಅಂತಹ ಸಂಸಾರದಿಂದ ಹೊರಗಡೆ ಹೋಗುವಾಗ ಅತಿ ಹೆಚ್ಚಾದ ಸುಖವನ್ನೇ ಕಾಣಬಹುದು. ಯಾರು ಇಲ್ಲೇ ಸುಖವನ್ನು ಅಲಿಸುತ್ತಾ ಅದಕ್ಕೋಗಿ ಯಾರು ವ್ಯಯ ಮಾಡುತ್ತಾ ಇರ್ತಾರೋ ಅವರಿಗೆ ದುಃಖದ ಕೂಪದಲ್ಲಿ ಬಿದ್ದು ಇನ್ನು ಅಂಧಮ ತಮಸ್ಸಿಗೆ ಹೋಗುತ್ತಾರೆ. ಆದ್ದರಿಂದ ಜಾಗೃತರಾಗಿ ಮನುಷ್ಯ ಜನ್ಮದಲ್ಲಿ ಮನು ಅವಬೋಧನೆಯ ಜ್ಞಾನ ಕೊಟ್ಟಿರತಕ್ಕಂಥದ್ದು ನಿಮ್ಮನ್ನು ನೀವು ತಿಳಿದುಕೊಳ್ಳೋಕ್ಕೋಸ್ಕರವಾಗಿ ಇದನ್ನು ಸೂಚಿಸುತ್ತಿರುವುದು ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಮಂತ್ರ. ಇಂತಹ ದಿವ್ಯ ಮಂತ್ರದ ಉಪದೇಶವನ್ನು ಮಾಡಿದ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸಿ, ಅವರ ಅಂತರ್ಯಾಮಿ ಪುರಂದರ ಭಟ್ಟರನ್ನು ವಿಶೇಷವಾಗಿ ನಮಸ್ಕರಿಸಿ, ಇಂತಹ ವಿಶೇಷ ಜ್ಞಾನ ಒದಗಿದ್ದು ಕೇವಲ ಈ ಶರೀರ ಬಂದಿದ್ದರಿಂದ, ಇದರಲ್ಲಿ ಬಂದಿದ್ದು ನಮ್ಮ ತಂದೆಯ ತಾಯಿಗಳ ಅನುಗ್ರಹ ರೂಪದಿಂದ ಮತ್ತು ಗುರು ಹಿರಿಯರ ರೂಪದಿಂದ ನಮ್ಮ ತಂದೆಯ ತಾಯಿಗಳಲ್ಲಿ ಇವರಿಬ್ಬರಲ್ಲೂ ಸಹ ತತ್ವಾಭಿಮಾನಿ ದೇವತೆ ನಿಂತು ಈ ಕೆಲಸವನ್ನು ಮಾಡಿಸಿದ್ದಾರೆ. ಈ ಎಲ್ಲ ತತ್ವಾಭಿಮಾನಿ ದೇವತೆಗಳಲ್ಲಿ ಜೀವೋತ್ತಮನಾದ ಭಾರತೀಯ ಪತಿ ಶ್ರೀ ವಾಯುದೇವರು ಈ ಜ್ಞಾನವನ್ನು ಹಂಚಿದ್ದಾರೆ. ಆದ್ದರಿಂದ ವಾಯುದೇವರ ವಿಶೇಷ ಅನುಗ್ರಹ ರೂಪವೇ ಇದಾಗಿದೆ. ವಾಯುದೇವರ ಮೂಲಕವೇ ಭಗವಂತನ ನಾವು ತಿಳಿಯಬೇಕು. ಅದನ್ನೇ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ನಮ್ಮ ಮಾರ್ಗ ಯಾವುದು ಅಂದರೆ ರುಜು ಮಾರ್ಗ, ಭಗವಂತನನ್ನು ಕಾಣುವ ಮಾರ್ಗ, ಅದೇ ವಾಯುದೇವರ ಜೀವೋತ್ತಮ ಎಂಬ ತಿಳಿಯುವ ಮಾರ್ಗ.
ಈ ಮಾರ್ಗದಲ್ಲಿ ನಾವು ಮುಂದುವರಿಯಬೇಕು. ಅದಕ್ಕೋಸ್ಕರವಾಗಿ ಮನುಷ್ಯ ಜನ್ಮ ಬಂದಿರುವುದು. ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ನಮ್ಮಲ್ಲಿ ಬಿಂಬಸ್ಥನಾಗಿರ್ತಕ್ಕಂಥ ಭಗವಂತನೇ ಪುರುಷೋತ್ತಮ. ಅವನೇ ನಮ್ಮ ತಂದೆ ತಾಯಿಗಳಲ್ಲಿ, ಗುರು ಹಿರಿಯರಲ್ಲಿ, ತತ್ವಾಭಿಮ ದೇವತೆಗಳಲ್ಲಿ ಮತ್ತು ಜೀವೋತ್ತಮರಾದ ವಾಯುದೇವರಲ್ಲೂ ಇರ್ತಕ್ಕಂಥ ಅವನು ಸ್ವತಂತ್ರ. ಆದ್ದರಿಂದ ಸ್ವತಂತ್ರನಾದ ಪರಮಪುರುಷನಾದ ಪುರಾಣ ಪುರುಷನಾದ ಪುರಾಣ ಪುರುಷೋತ್ತಮನಾದ ಭಗವಂತನಿಗೆ ಭೂಯಿಷ್ಠಾಂತ ನಮ ಉಕ್ತಿಮಿಧೇಮ, ಭೂಯಿಷ್ಠಾಂತ ನಮ ಉಕ್ತಿಮಿಧೇಮ, ಭೂಯಿಷ್ಠಾಂತ ನಮ ಉಕ್ತಿಮಿಧೇಮ ಎಂದು ಹೇಳಿ ಅವನ ವಿಶೇಷ ಅನುಗ್ರಹಕ್ಕಾಗಿ ಸದಾ ಕಾಲ ಸ್ಮರಿಸೋಣ. ನಮ್ಮ ಜೀವನ ಸಾರ್ಥಕ್ಯವನ್ನು ಪಡೆದುಕೊಳ್ಳೋಣ ಎಂಬುದೇ ಪುರಾಣ ಪುರುಷೋತ್ತಮ ಎಂಬುದ ವಿಶೇಷ ಅರ್ಥವಾಗಿದೆ. ಇದನ್ನು ಸದಾ ನಾವು ಸ್ಮರಿಸುತ್ತಾ ಓಂ ಶ್ರೀ ಪುರಾಣ ಪುರುಷೋತ್ತಮಾಯ ನಮಃ ಎಂಬುದಾಗಿ ಹೊನ್ನಣ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.